ಎಲ್ರಿಗೂ ನಮಸ್ಕಾರ. ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರಿಗೆ ಎಲ್ಲರೂ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೀನಿ. ತಮ್ಮೆಲ್ಲರಿಗೂ ಮುಂಚಿತವಾಗಿ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಇವತ್ತು ನಾನು ಮಾತನಾಡಲಿಕ್ಕೆ ಹೊರಟಿರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ಬಿಗ್ ಬಾಸ್ ಸೀಸನ್ 12 ಬಹುತೇಕ ನಿರ್ಣಾಯಕ ಘಟ್ಟವನ್ನು ತಲುಪಿದ್ದು, ಸೋಲು ಗೆಲುವಿನ ಲೆಕ್ಕಾಚಾರ ನಡೀತಾ ಇದೆ. ಇದರ ಮಧ್ಯೆ ನಮ್ಮೆಲ್ಲರ ನೆಚ್ಚಿನ ಮಂಡ್ಯದ ಹೈದ ಅಪ್ಪಟ ಗ್ರಾಮೀಣ ಪ್ರತಿಭೆ, ತುಂಬಾ ಕಷ್ಟ ಜೀವಿ ಗಿಲ್ಲಿ ನಟರಾಜ್ ಗೆಲುವಿನ ಒಂದು ಸೂಚನೆ ತುಂಬಾ ಕರ್ನಾಟಕದಲ್ಲಿ ಓಡಾಡ್ತಾ ಇದೆ. ಏನಪ್ಪ ಅಂತಂದರೆ, ಸೀಸನ್ 12 ಏನು ಎಲಿಮಿನೇಷನ್ ರೌಂಡ್ ಬಂತು, ಸುಮಾರು ಜನ ಹೊರಗಡೆ ಬಂದರು. ಕರಿಬಸಪ್ಪ ಆಗಿರ್ಬೋದು, ಡಾಗ್ ಸತೀಶ್ ಆಗಿರ್ಬೋದು, ತದನಂತರ ಇನ್ನೂ ಕೆಲವಾರು ಜನಗಳು ಆಚೆ ಬಂದರು. ಈ ಎಲ್ಲದರ ನಡುವೆ ಗಿಲ್ಲಿ ಬಹುತೇಕ ಈ ಹಿಂದಿನ ರಿಯಾಲಿಟಿ ಶೋಗಳಲ್ಲಿ DKD ಆಗಿರ್ಬೋದು, ಕಾಮಿಡಿ ಕಿಲಾಡಿ ಆಗಿರ್ಬೋದು, ತದನಂತರ ಭರ್ಜರಿ ಬ್ಯಾಚುಲರ್ಸ್ ಆಗಿರ್ಬೋದು, ಪ್ರತಿಯೊಂದು ಶೋಗಳಲ್ಲಿ ಕೂಡ ಯಶಸ್ವಿಯಾಗಿ ತನ್ನದೇ ಆದ ರೀತಿಯಲ್ಲಿ ಆತ ಹೆಸರು ಮಾಡ್ಕೊಳ್ತಾ ಬಂದ. TRP king ಅಂತಲೇ ಹೆಸರು ಮಾಡಿದ. ಅದೇ ರೀತಿಯ ಒಂದು ಆಟವನ್ನು ಕೂಡ ಬಿಗ್ ಬಾಸ್ನಲ್ಲಿ ಆತ ಆಡ್ಕೊತ ಬಂದ. ಕೊನೆಯವರೆಗೂ ಕೂಡ ಇದ್ದಾನೆ. ಭಾಳ ಚಾಣಾಕ್ಷತೆಯಿಂದ ಆಟ ಆಡ್ತಾ ಎಲ್ಲರನ್ನು ಮನರಂಜಿಸುತ್ತಾ ಇಡೀ ಬಿಗ್ ಬಾಸ್ ಮನೆಯನ್ನು ಸಂತೋಷವಾಗಿ ಗಿಲ್ಲಿ ಇಟ್ಟಿದ್ದಾನೆ ಅಂದರೆ ತಪ್ಪಾಗಲಾರ್ದು. ನಾನು ನಿಜಕ್ಕೂ ಆಶ್ಚರ್ಯ ಆಗ್ತಾಯಿದೆ. ಹೊರದೇಶಗಳಲ್ಲಿ ಕೂಡ ಗಿಲ್ಲಿಯ ಪರವಾದ ಒಂದು ಮಾತುಗಳು ಕೇಳಿ ಬರ್ತಾ ಇವೆ. ಹುಟ್ಟೂರು ದಡದಾಪುರದಲ್ಲಿ ಕೂಡ ಗಿಲ್ಲಿಗೆ ಒಳ್ಳೆ ರೆಸ್ಪಾನ್ಸ್ ಇದೆ. ಈಗ ಮಾಳು ನಿಪನಾಳ್ ಮೊನ್ನೆ ಹೊರಗಡೆ ಬಂದರು. ಎಲಿಮಿನೇಷನ್ ಪ್ರಕ್ರಿಯೆಯ ಒಳಗೆ ಮಾಳು ನಿಪನಾಳ್ ಉತ್ತರ ಕರ್ನಾಟಕದ ಜಾನಪದ ಕಲಾವಿದ, ಭಾಳ ಹೆಸರನ್ನು ಮಾಡಿರ್ತಕ್ಕಂಥ ಕಲಾವಿದ. ಅಲ್ಲೂ ಕೂಡ ಗಿಲ್ಲಿಯ ಪರವಾದ ಮಾತುಗಳನ್ನು ಉತ್ತರ ಕರ್ನಾಟಕದವರು ಕೂಡ ಬೆಂಬಲವನ್ನು ಕೊಟ್ಟಿದ್ದಾರೆ. ಬಹುತೇಕ ಆ ಕಡೆ ಆ ಭಾಗದ ಜನ ಅಷ್ಟು ಸುಲಭವಾಗಿ ಯಾರನ್ನೂ ಒಪ್ಪಿಕೊಳ್ಳಲ್ಲ. ಭಾಳ ಅಳೆದು ತೂಗಿ ಮಾತಾಡ್ತಾ ಇರ್ತಕ್ಕಂಥ ನಮ್ಮ ಉತ್ತರ ಕರ್ನಾಟಕದ ಜನರು ಕೂಡ ಗಿಲ್ಲಿಯ ಪರವಾಗಿ ನಿಂತ್ಕೊಂಡಿದ್ದಾರೆ. ಇದೆಲ್ಲವೂ ನೋಡ್ತಾ ಇದ್ದರೆ ನನಗೆ ಒಂದು ಮಾತು ನೆನಪು ಬರ್ತಾ ಐತೆ, ಗೆದ್ದಾಯಿತು ಗಿಲ್ಲಿ ನಟ ಮತ್ತ್ಯಾಕೆ ಬಿಗ್ ಬಾಸ್ ಕಿರೀಟ ಎನ್ನುವಂತೆ ನನಗೆ ಒಂದು ಮಾತು ನೆನಪಿಗೆ ಬರ್ತಾ ಇದೆ. ಗಿಲ್ಲಿ ಆಲ್ರೆಡಿ ಗೆದ್ದಾಗಿದೆ, ಅವನಿಗೆ ಬಿಗ್ ಬಾಸ್ ಕಿರೀಟ ಕೊಟ್ಟರು ಓಕೆ, ಕೊಡದೇ ಇದ್ರೂ ಓಕೆ ಅನ್ನೋ ಒಂದು ಮಟ್ಟಕ್ಕೆ ಬಂದು ಜನ ನಿಂತ್ಕೊಂಡಿದ್ದಾರೆ. ಅಷ್ಟು ಜನಪ್ರೀತಿಯನ್ನು ಗಳಿಸಿದ್ದಾರೆ. ದಯವಿಟ್ಟು ಕಿಚ್ಚ ಸುದೀಪ್ ಸರ್ ಅನ್ಯತಾ ಭಾವಿಸ್ಬಾರ್ದು. ಯಾಕಂದರೆ ಗಿಲ್ಲಿ ಅವರ ಪರವಾದ ಮಾತುಗಳು ಮೊಬೈಲ್ ತೆಗೆದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನೋಡಿರಿ. ಇನ್ಸ್ಟಾಗ್ರಾಮ್ ಮೊನ್ನೆ ಕೇವಲ ಸ್ವಲ್ಪ ದಿನಗಳಲ್ಲಿ 1 ಮಿಲಿಯನ್ ಫಾಲೋವರ್ಸನ್ನು ಪಡ್ಕೊಳ್ತು ಗಿಲ್ಲಿ ಅವರ ಒಂದು ಅಫಿಷಿಯಲ್ ಪೇಜ್. ಅಷ್ಟು ಸುಲಭ ಅಲ್ಲ.
ಇನ್ನೂ ಏನಪ್ಪ ಅಂತಂದರೆ, ಹೊರಗಡೆ ಹೇಗಿದ್ದನೋ ಒಳಗೆ ಕೂಡ ಹಾಗೇ ಇದ್ದಾನೆ, ಯಾವುದೇ ರೀತಿಯ ಬದಲಾಗಿಲ್ಲ. ತನ್ನ ಶೈಲಿಯನ್ನು, ಮಂಡ್ಯ ಶೈಲಿಯನ್ನು ಎಲ್ಲೂ ಆತ ಬಿಟ್ಟುಕೊಟ್ಟಿಲ್ಲ. ಮತ್ತು ಎಲ್ಲರೂ ಮನರಂಜಿಸೋದು, ರಕ್ಷಿತಾಗಿ ವಂಶದ ಕುಡಿ ಅಂತ ಕರೆಯೋದು, ಆಮೇಲೆ ದೊಡವ ದೊಡವ ದ್ವಾಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು, ನಮ್ಮಪ್ಪ ರಾಜ, ಕೊತ್ತಂಬರಿ ಬೀಜ, ಸಾರಿಗೆ ಹಾಕ ಸೊಪ್ಪು, ನೀವು ಮಾಡಿ ಸೊಪ್ಪು ಅನ್ನೋ ಒಂದು ಹಾಡು ಎಲ್ಲೆಡೆ ಮಿಲಿಯನ್ ಗಟ್ಟಲೆ ಅದನ್ನ ರಿದಮ್ ಕ್ರಿಯೇಟ್ ಮಾಡಿ ಸುಮಾರು ಪೇಜಸ್ಗಳು ಮಿಲಿಯನ್ ಗಟ್ಟಲೆ ಯೂಸ್ ತೆಗೆದುಕೊಂಡ್ರು. ಏನೇ ಮಾಡಿದ್ರು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾಯಿದೆ. ಅದು ಗಿಲ್ಲಿಯ ಅದೃಷ್ಟ ಆಗಿರ್ಬೋದು. ಏನೇ ಮಾಡಿದರು, ಏನೇ ಯಾವುದೇ ಶೋಗಳಿಗೆ ಹೋದರೂ ಆ ಶೋಗಳು ಗೆಲ್ತವೆ. ಈ ರೀತಿಯಾಗಿ ಬಿಗ್ ಬಾಸ್ ಸೀಸನ್ 12 ಕೂಡ ಗಿಲ್ಲಿಯಿಂದ ಕಲರ್ಫುಲ್ಲಾಗಿ ಇವತ್ತು ಮೂಡಿ ಬರ್ತಾ ಇದೆ. ಇನ್ನೇನು ಬಹುತೇಕ ಮುಂದಿನ ವಾರ ಅಥವಾ ಈ ವಾರ ಬಹುತೇಕ ಅದರ ಗಿಲ್ಲಿ ಫಿನಾಲೆಯ ಒಂದು ದಿನಾಂಕ ಘೋಷಣೆ ಆಗಲಿದೆ. ಒಂದು ಗಿಲ್ಲಿ ಗೆದ್ರೂ ಸೋತ್ರೂ ಕೂಡ ಕರ್ನಾಟಕದ ಜನರ ಮನಸ್ಸನ್ನು ಗೆದ್ದಾಗಿದೆ ಅಂತೇಳಿ ನಾನು ಭಾಳ ಖುಷಿಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ಗಿಲ್ಲಿ ಅವರಿಗೆ ಆಲ್ the very best. ಇನ್ನುಳುಕಿದಂಥ ಎಲ್ಲ ಕಂಟೆಸ್ಟ್ಗಳಿಗೂ ಕೂಡ ಶುಭವಾಗಲಿ. ಬಿಗ್ ಬಾಸ್ ಸೀಸನ್ 12ರಲ್ಲಿ ನಮ್ಮ ಮಂಡ್ಯದ ಹೈದ, ಕರುನಾಡಿನ ಮಗ, ಕಾಮಿಡಿ ಕಿಂಗ್, TRP king ಅಂತ ಏನು ಕರೆಸ್ಕೊಂಡಿದ್ದಾರೆ, ನಮ್ಮ ಗಿಲ್ಲಿ ಅವ್ರು ಗೆಲ್ಲಿ ಅಂತೇಳಿ ನಾನು ಈ ಮೂಲಕ ಎಲ್ಲರಲ್ಲೂ ಪ್ರಾರ್ಥನೆ ಮಾಡಿಕೊಳ್ತೀನಿ. ನಮಸ್ತೆ.